ಅವು ಇದು ನಮ್ಮದು ಸೀಕ್ರೆಟ್ ಟ್ಯಾಲೆಂಟ್ ಆದ್ರಿ, ಯಾರಿಗೆ ಹೇಳಬೇಡ್ರಿ. ಅಲ್ಲ, ಹೆಂಗಿದ್ದೀರಿ ನಮ್ಮ ಎಲ್ಲ ಕರ್ನಾಟಕ ಮಂದಿ? ಈಗ ನೋಡ್ರಿ, ಭಾಳ ಮಂದಿ ನಮಗೆ ನೀವು ನೋಡಿಲಿದ್ದಿರ್ಬೋದು ರೀ. ನಮಗೆ ಕನ್ನಡ ಸ್ವಲ್ಪ ಆದಿವಾಸಿ ಕನ್ನಡ ಆದ್ರಿ, ಅಡ್ಜಸ್ಟ್ ಮಾಡ್ರಿ. ಈಗ ಹೇಳಕತ್ತೀನಿ ನೋಡ್ರಿ ನಿಮಗೆ. ಈಗ ನೋಡ್ರಿ, ನಾ ಭಾಳ ಮೊದಲಿಂದ ವೀಡಿಯೋ ಮಾಡಕತ್ತೀನಿ ರೀ. ನಮ್ಮದು ಫಾಲೋವರ್ಸ್ ಏಟ್ ಏಟ್ ಅದೋ ಅದನ್ನು ಹೇಳ್ತೀನಿ ರೀ ನಿಮಗೆ. ಈಗ ಮೊದಲು ಯಾರು ನಮಗೆ ನೋಡಕತ್ತಾರ ನೋಡ್ರಿ, ನಾ ಭಾಳ ಕಾಮಿಡಿ ಮಾಡ್ತೀನಿ ರೀ, ನಮಗೆ ಅರ್ಬಿದ ಅಂಗಡಿ ಆದ್ರಿ. ಮತ್ತು ಈಗ ನೀವು ನಮಗೆ ಲೇಟ್ ಮಾಡಿ ನೋಡಕತ್ತೀರಿ, ಅದು ನಿಮ್ಮ ನಶೀಬ್ ಚಲೋ ಇಲ್ರಿ, ನಾ ಏನು ಮಾಡ್ಬೇಕು ರೀ? ಮೊದಲಿಂದ ನೀವು ನೋಡ್ದಂದ್ರೆ ನಿಮ್ಮ ಚಲೋ ನಶೀಬ್ ಚಲೋ ಇರ್ತೈತಿ. ಈಗ ಇರಲಿ, ಈಗ ಪಟಕನೆ ಸಬ್ಸ್ಕ್ರೈಬ್ ಮಾಡಿರಿ. ಈಗ ನೋಡ್ರಿ, ನಮ್ಮದು ಭಾಳ ಜಾಸ್ತಿ ಫಾಲೋವರ್ಸ್ ಅದಾವ ರೀ. ಇನ್ಸ್ಟಾಗ್ರಾಮ್ ಒಳಗೆ ನಮ್ಮದು 97,000 ಫಾಲೋವರ್ಸ್ ಆದ್ರಿ. ಮತ್ತು ಅಟ್ಟೆ ಇಲ್ರಿ, ಮತ್ತು ಯೂಟ್ಯೂಬ್ ಒಳಗೆ ನಮ್ಮದು 10,000 ಕ್ರಾಸ್ ಆಗ್ಯದ ರೀ ಮೊನ್ನೆ ಮೊನ್ನೆ. ಮತ್ತು ನೋಡ್ರಿ, ಫೇಸ್ಬುಕ್ ಒಳಗೆ 17,000 ಆದ್ರಿ. ಮತ್ತು ಥ್ರೆಡ್ಸ್ ಒಳಗೆ 10,000 ಆದ್ರಿ. ಇಟ್ಟು ಎಲ್ಲ ನಮ್ಮದು ಫಾಲೋವರ್ಸ್ ಅದಾವ್ರಿ. ಈಗ ನಡ್ರಿ, ನಿಮಗೆ ಇವತ್ತು ವಿಡಿಯೋ ಯಾಕೆ ಮಾಡ್ಲಕತ್ತೀನಿ ಅದು ರೀಸನ್ ಹೇಳ್ತೀನಿ ರೀ. ಅಣ್ಣ, ನಿಮ್ಮ ಕಡೆ ಟ್ಯಾಲೆಂಟ್ ಏನಾದ ಅಂತ ಕೇಳಾರಿ ಎಲ್ಲ ಮಂದಿ. ಈಗ ನಿಮಗೆ ಟ್ಯಾಲೆಂಟ್ ತೋರಿಸ್ತೀನಿ ರೀ. ಈಗ ಮೊದಲನೇ ನಮ್ಮದು ಏನು ಟ್ಯಾಲೆಂಟ್ ಅದ ಅದು ನಿಮಗೆ ತೋರಿಸ್ತೀನಿ ರೀ, ಬರ್ರಿ. ಈಗ ನೋಡ್ರಿ ಫ್ರೆಂಡ್ಸ್, ನಮ್ಮದು ಮೊದಲನೇ ಟ್ಯಾಲೆಂಟ್. ಹಾಂ, ಇದು ಈಗ ಸ್ಯಾಂಪಲ್ ಪ್ರಾಕ್ಟೀಸ್ ಮಾಡ್ಲಾಕತ್ತಿದ್ರಿ. ಈಗ ನೋಡ್ರಿ ಒರಿಜಿನಲ್ ನಮ್ಮದು. ನೀಡ್ರಿ ಅಕ್ಕವ್ರಿ, ನೀಡ್ರಿ ಅಕ್ಕವ್ರಿ. ಇದು ನಮ್ಮದು ಸೀಕ್ರೆಟ್ ಟ್ಯಾಲೆಂಟ್ ಆದ್ರಿ, ಯಾರಿಗೆ ಹೇಳಬೇಡ್ರಿ. ಈಗ ನಡ್ರಿ, ನಿಮಗೆ ಸೆಕೆಂಡ್ ಟ್ಯಾಲೆಂಟ್ ತೋರಿಸ್ತೀನಿ ರೀ.
ನೀಡ್ರಿ ಅಕ್ಕವ್ರಿ.
ಈಗ ನೋಡ್ರಿ ಫ್ರೆಂಡ್ಸ್, ಇದು ಏನು ನಮ್ಮ ಟ್ಯಾಲೆಂಟ್ ಇಲ್ರಿ, ಸುಮ್ಮನೆ ನಿಮ್ಮ ಜೊತೆ ಮಜಾಕ್ ಮಾಡ್ಲಕತ್ತಿದ್ರಿ. ಈಗ ಜಸ್ಟ್ ನಿಮಗೆ ತೋರಿಸ್ತೀನಿ ರೀ ನಾ ನಮ್ಮ ಕಡೆ ಏನೇನು ಒರಿಜಿನಲ್ ಟ್ಯಾಲೆಂಟ್ ಅದ ಅದು ತೋರಿಸ್ತೀನಿ ರೀ. ನಮಗೆ ವಾಯ್ಸ್, ಮಿಮಿಕ್ರಿ ವಾಯ್ಸ್, ಬೇರೆ ಬೇರೆ ಮಂದಿದು ವಾಯ್ಸ್ ಇದು ಬರ್ತವ್ರಿ ನಮಗೆ, ಅದು ತೋರಿಸ್ತೀನಿ ರೀ. ಈಗ ನೋಡ್ರಿ, 3, 2, 1. ಏ ಫ್ರೆಂಡ್ಸ್, ನಡ್ರಿ, ಈಗ ಜಸ್ಟ್ ಮಿಮಿಕ್ರಿ ಸ್ಟಾರ್ಟ್ ಮಾಡಮ್ರಿ.
ಅಚ್ಚಾ ಹೇ. ಮುಂಜಾನೆ ಮುಂಜಾನೆ ಎದ್ದು ನಾ ಹೋಗ್ಲಾಕತ್ತೀನಿ ಸ್ಟೈಲಿಕ್ ಶಾಪ್ಗೆ. ಅಲ್ಲೇ ತೋತೀನಿ ಚಲೋ ಚಲೋ ಬಟ್ಟಿ ಅಲ್ಲೇ ಸಿಗ್ತಾವ, ಭಾಳ ಜಬರ್ದಸ್ತ್ ಬಟ್ಟಿ. ನಿಮಗೆ ಬೇಕಂದ್ರೆ ನೀವು ಎಲ್ಲರೂ ಬರ್ರಿ ಅಲ್ಲೇ.
ಓಯ್ ಓಯ್, ನಾ ಇದ್ದೀನಿ ಉಜೇರ್ ಶೇಖ್, ನಂದು ಆದ ಸ್ಟೈಲಿಕ್ಸ್ ಅಂಗಡಿ. ನಾ ಅಲ್ಲೇ ತೋತೀನಿ ಭಾಳ ಚಲೋ ಚಲೋ ಅರ್ಬಿ. ನಿಮಗೆ ಬೇಕಂದ್ರೆ ನೀವು ಬರ್ರಿ ಸ್ಟೈಲಿಕ್ ಶಾಪ್.
ಅಯ್ಯಣ್ಣ, ನಿಮಗೆ ಚಲೋ ಚಲೋ ಅರ್ಬಿ ಬೇಕಂದ್ರೆ ಬರ್ರಿ ನಮ್ಮ ಸ್ಟೈಲಿಕ್ ಶಾಪಿಗೆ. ಯಾವಾಗನೂ ಇರಲಿ, ಅಲ್ಲಿ ಭಾಳ ಚಲೋ ಚಲೋ ಅರ್ಬಿ ಸಿಗ್ತಾವ ನಿಮಗೆ. ಅವು ನಮ್ಮ ಸ್ಟೈಲಿಕ್ ಶಾಪ್ ಒಳಗೆ ಭಾಳ ಚಲೋ ಚಲೋ ಅರ್ಬಿ ಸಿಗ್ತಾವ, ನೀವು ಅಲ್ಲೇ ಬರ್ರಿ, ತೊಗೊಂಡು ಹೋಗ್ರಿ ಅರ್ಬಿ. ಫ್ರೀದಾಗ ತೊಗೋಬೇಡ್ರಿ, ಅವ ಉಜೇರ ನಿತ್ತು ಹೊಯ್ಕೋತಾನ್ರಿ.
ವಾವ್, ಏ ಬ್ರೋ, ನಿಮ್ಗೇನು ಅರ್ಬಿ ಬೇಕಂದ್ರೆ ಬರ್ರಿ ನಮ್ಮ ಸ್ಟೈಲಿಕ್ ಶಾಪ್. ವಾವ್, ಏ ಮರೈನಾ.
ಅರೆ ಬಾಬಾ, ಮೇರಾ ಸ್ಟಾಲಿಕ್ ಶಾಪ್ಗೆ ಬರ್ರಿ, ಅಲ್ಲೇ ಬನ್ನಿ, ಅರ್ಬಿ ತೋರಿ ಯಾ ರಾಜು. ಈಗ ಇದು ನೀವು ನೋಡಿರಿಲ್ರಿ, ಈಗ ಜಸ್ಟ್ ಮತ್ತೊಂದು ನಿಮ್ಮದು ತೋರಿಸ್ತೀನಿ ನೋಡ್ರಿ. ವಾಟರ್ ಡ್ರಾಪ್, ಇದು ವಾಟರ್ ನೀರದು ಇದು ಬೀಳ್ತಾವ ಇಲ್ರಿ, ಅದು ನೋಡ್ರಿ. ಹೆಂಗಾದ್ರಿ ಈಗ ನೋಡ್ರಿ ಫ್ರೆಂಡ್ಸ, ಈಗ ನಮ್ಮ ಗಾಡಿ ಧೂಮ್ ಗಾಡಿ. ಈಗ ನೋಡ್ರಿ ಫ್ರೆಂಡ್ಸ, ಕಾರ್ ಸುಪ್ರಾ. ಮತ್ತು ನೋಡ್ರಿ ಫ್ರೆಂಡ್ಸ್, ಹಿಂಗೆ ಹಿಂಗೆ ಚಲೋ ಅದಾವ್ರಿ ನಮ್ಮ ಕಡೆ ಟ್ಯಾಲೆಂಟ್. ಈಗ ನಿಮಗೆ ವಿಡಿಯೋ ಚಲೋ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿರಿ ನೀವು, ಅದರ ರೊಕ್ಕ ಹೋಗಲ್ರಿ. ನಿಮಗೆ ವಿಡಿಯೋ ಚಲೋ ಅಂತಂದರೆ ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿರಿ, ನಮಗೆ ಸಪೋರ್ಟ್ ಮಾಡಿರಿ. ಈಗ ಭಾಳ ಮಂದಿ ಮಾಡ್ತಾರೆ ರೀ ಸಪೋರ್ಟ್, ನೀವು ಸ್ವಲ್ಪ ಸಪೋರ್ಟ್ ಮಾಡ್ದಂದ್ರೆ ನಮಗೆ ಚಲೋ ಅನ್ಸ್ತವ್ರಿ. ಅದ್ರ ಸಂಬಂಧ ಹೇಳಾಕತ್ತೀನಿ ರೀ. ಏನಂದರೆ ನಿಮ್ಮ ಮರ್ಜಿ ರೀ, ನಿಮಗೇನು ಎಂಟರ್ಟೈನ್ಮೆಂಟ್ ಬೇಡ ಅಂದರೆ ನಾ ಏನು ನಿಂತು ಹೋಗ್ಬಲ್ಲ ಏನು ರೀ. ನೀವು ಸಬ್ಸ್ಕ್ರೈಬ್ ಮಾಡಿರಿ, ಫಾಲೋ ಮಾಡಿರಿ. ಹಿಂಗೆ ಮತ್ತೆ ನೆಕ್ಸ್ಟ್ ಬೇರೆ ಬೇರೆ ಚಲೋ ವೀಡಿಯೋ ತರ್ತೀನಿ ರೀ. ಅಟ್ಟತಕ bye, thank you so much.